ಭೀಮಾ, ಈ ಆಗರ್ಭ ಶ್ರೀಮಂತನ ಎದುರು ತಲೆ ಎತ್ತಿ ಬದುಕಬೇಕೆಂಬ ನಿನ್ನ ಕನಸು ಕಂಬಿಗಳ ಮಧ್ಯೆ ನರಳುವಂತಾಗಿತ್ತು.
ಪ್ರವಾಹದ ಎದುರು ಈಜಲು ಹೊರಟಿರುವ ಆ ಬಡ ಬಿಕಾರಿ ಭೀಮನ ಬಾಳು ನಿಮಗೆ ಸಿಕ್ಕು ಬುಡ ಮೇಲೆ ಆಗಿ ಹೋಗಿತ್ತು.
ಅನಿಲ್ ರಾಜ್, ನಿನ್ನ ವಿರುದ್ಧ ಎಗರಾಡಿದ ಹುಲಿಯನ್ನು ಬಂಧಿಸಿ ತಂದಿರುವೆ. ಹೇಗಿದೆ ಕಾಕಿ ತೊಟ್ಟು ಹಾಕಿ ಹಿಡಿದಿರುವ ಈ ಮುತ್ತು ರಾಜನ ಚಮತ್ಕಾರ?
ಮತ್ತು ಗೆಳೆಯರ ಗೆಲುವಿಗಾಗಿ ನೀನು ಮಾಡುತ್ತಿರುವ ಈ ಮಹಾಕಾರ್ಯ ಎಂದು ಮರೆಯದ ಸಂಗತಿ.
ಮತ್ತು ಧರ್ಮವಂತರ ಮೇಲೆ ದಬ್ಬಾಳಿಕೆ ಮಾಡಿ ಕೃಷ್ಣ ಸಾಮ್ರಾಜ್ಯವನ್ನೇ ನಿರ್ಮಿಸಬೇಕೆಂದಿರುವ ಈ ಅಣ್ಣ ತಮ್ಮನಿಗೆ ಸಹಾಯ ಮಾಡ್ತಿರುವ ನೀನು ನಮ್ಮ ಪಾಲಿಗೆ ಪರಮೇಶ್ವರ.
ಮತ್ತೆ ಮಾತು ಬೇಡ ಸುನೀಲ್, ನಿಮ್ಮ ವಿರುದ್ಧ ಎಗರಾಡಿದ ಹುಲಿಯನ್ನು ಬಂಧಿಸಿ ತಂದಿರುವೆ. ವಿಚಾರಿಸಿ ಈ ಭಿಕಾರಿಯನ್ನು.
ಬರಡಾಗಿದೆ ಮಗನೇ ಭೀಮ ನಿನ್ನ ಜೀವನ.
ನಾವು ಹೇಳಿದ ಮಾತಿಗೆ ಎದುರಾದ್ರೆ ಮುಗಿಯಿತು, ಕಣ್ಣೀರಿನ ಕೂಳು ತಿನ್ನುವುದು ನಿಶ್ಚಿತ.
ಭೀಮಾ, ಏ ಭೀಮಾ, ನಿನ್ನ ಧರ್ಮಪತ್ನಿಯನ್ನು ನೀನೇ ನಿನ್ನ ಕೈಯಾರ ಕೊಲೆ ಮಾಡಿದಂತೆ ನಿಜವೇ?
ಶ್ರೀಮಂತರೇ, ಮನೆ ಬೆಳಗುವ ದೀಪವನ್ನು ಯಾರಾದರೂ ಆರಿಸುತ್ತಾರೆ?
ದೀಪ ಆರಿಸುವ ಆಸೆ ಇರದಿದ್ದರೂ ಮಡದಿಯನ್ನು ಕೊಲ್ಲುವ ಆಸೆ ಹೆಚ್ಚಾಗಿತ್ತೆ ನಿನಗೆ.
ಶ್ರೀಮಂತರೇ, ಚುಚ್ಚಿ ಮಾತನಾಡಿ ನನ್ನನ್ನು ಕೊಲ್ಲಬೇಡಿ. ಈಗಾಗಲೇ ನನ್ನ ಹೆಂಡತಿಯನ್ನು ಕಳೆದುಕೊಂಡು ನೋವಿನ ಸಾಗರದಲ್ಲಿ ಬಿದ್ದಿದ್ದೇನೆ. ನನ್ನಷ್ಟಕ್ಕೆ ನನ್ನನ್ನು ಬಿಟ್ಟು ಬಿಡಿ, ನಿಮಗೆ ಕೈ ಮುಗಿಯುತ್ತೇನೆ.
ಬಿಡಿ ಭೀಮ, ಬಿಟ್ಟು ಬಿಡಲು ಇದೇನು ಮಕ್ಕಳ ಆಟವಲ್ಲ, ಮಹಾವೃದ್ಧ. ರಣಕಾಳೆ ಊದಿದರೆ ಸಾವು ನೋವಿಗೆ ಅಂಜಬಾರದು.
ಶ್ರೀಮಂತರೇ, ನಿಮಗೆ ಸಾವು ಎಂದರೆ ಹುಡುಗಾಟವಾಗಿದೆ. ಆದರೆ ನಮ್ಮಂತ ಬಡವರಿಗೆ ಅದು ನುಂಗಲಾರದ ತುತ್ತು.
ತುತ್ತು ಕಾಲ ಮೀರುವ ಮುನ್ನ ಯೋಚಿಸಿದರೆ ನಿನಗೆ ಈ ಗತಿ ಬರ್ತಿರ್ಲಿಲ್ಲ ಭೀಮಾ.
ಅಂದರೆ ನನ್ನ ಮೇಲಿನ ಸೇಡಿಗಾಗಿ ನನ್ನ ಹೆಂಡತಿಯನ್ನು ನೀವೇ ಕೊಂದಿರುವಿರೇನು?
ಮತ್ತು ಬಾಯ್ ಬಡ ಭಿಕಾರಿ, ನೀನು ಮಾಡಿದ ಕೊಲೆಯನ್ನು ನಮ್ಮ ಮೇಲೆ ಏರಲು ಬಂದಿರುವೆ.
ಅಣ್ಣ ಪಾಪ ಅವನಿಗೆ ಏಕೆ ಬೈವೆ? ಅವನ ಹೆಂಡತಿ ಇವನ ಕಣ್ಣು ತಪ್ಪಿಸಿ ಸೂಳಗಾರಿಕೆ ಮಾಡ್ತಿರಬೇಕು, ಅದಕ್ಕಾಗಿ ಇವನನ್ನು ಕೊಂದಿದ್ದಾನೆ.
ಏ ಶ್ರೀಮಂತ ನಾಯಿ, ನನ್ನ ಹೆಂಡತಿ ಅಗ್ನಿ ಹಾಗೆ ಹರಿಯುವ ಗಂಗೆಯಷ್ಟೇ ಪವಿತ್ರಳು. ಅಂತ ಮಹಾನ್ ದೇವತೆಗೆ ಸೂಳೆ ಎಂದು ಕರೆಯುತ್ತೀಯ ಮಗನೇ? ನಿನ್ನನ್ನು ಕತ್ತಿ ಕೊಲ್ಲದೆ ಬಿಡಲ.
ಏ ಭೀಮಾ, ಜೈಲಿನಲ್ಲಿರುವುದನ್ನು ಮರೆತು ನನ್ನ ಸ್ನೇಹಿತನ ಕತ್ತಿಷ್ಟುವಷ್ಟು ಧೈರ್ಯ ಬಂದಿತ ಮಗನೇ ನಿನಗೆ. ತಿನ್ನು ಮಗನೇ ಇಲಾಖೆ.
ಮಾತಿನಲ್ಲಿ ಹೇಳಿದರೆ ಇವನಿಗೆ ಅರ್ಥವಾಗುತ್ತಿಲ್ಲ. ಮತ್ತು ಈ ಮಗ ಜೈಲಿನಲ್ಲಿ ಕೊಳೆಯಬೇಕು, ಹಾಗೆ ಮಾಡು.
ಹಾಗೆ ಮಾಡುತ್ತೇನೆ ಅನಿಲ್. ಈ ಮಗನಿಗೆ ಕೂಳಾಕದೆ ನರಕದ ದಾರಿಯನ್ನು ನಾನು ತೋರಿಸುತ್ತೇನೆ.
ಭೀಮಾ, ಈಗಲಾದರೂ ನಿನ್ನ 10 ಎಕರೆ ಜಮೀನನ್ನು ನಮಗೆ ಕೊಟ್ಟು ಬಿಡು. ನೀನು ಕೇಳಿದಷ್ಟು ಹಣ ಕೊಡುತ್ತೇವೆ.
ಹಣ ಹಣ ಸಿಗುತ್ತದೆ ಎಂದು ಅನ್ನ ಕೊಡುವ ಭೂಮಿ ತಾಯಿಯನ್ನು ಮಾರುವ ನಾಮರ್ಥ ನಾನಲ್ಲ ಶ್ರೀಮಂತರೇ. ನನ್ನ ಪ್ರಾಣವರೆಗೂ ಆ ಆಸ್ತಿ ನಿಮಗೆ ದಕ್ಕುವುದಿಲ್ಲ.
ಮತ್ತು ಈ ಮಗನಿಗೆ ಬುದ್ಧಿ ಕಲಿಸಬೇಕಾದರೆ ಇವರು ಜೈಲಿನಲ್ಲಿ ಕೊಳೆಯಬೇಕು, ಹಾಗೆ ಮಾಡು.
ಅದರ ಚಿಂತೆ ಬಿಡು ಅನಿಲ್. ತೇಕಳ ಕೊಲೆ ಕೇಸನ್ನು ಮುಚ್ಚಿ ಹಾಕಿ ಕೇಸ್ ಫೈಲ್ ಮಾಡದೆ ನರಕದ ದಾರಿಯನ್ನು ನಾನು ತೋರಿಸುತ್ತೇನೆ.
ಶಬಾಷ್ ಮತ್ತು ಶಬಾಷ್, ನೀ ಎತ್ತಿನ ಗೆಳೆಯನೆಂದರೆ ನೀನು. ಆ ಕಾಕಿಯ ಕರ ಮತ್ತು ತಿಳಿಯಲಿ ಮಗನಿಗೆ. ನಾವಿನ್ನು ಬರುತ್ತೇವೆ.
ಭೀಮಾ, ಹಠ ಮಾಡಿ ನಿನ್ನ ಜೀವಕ್ಕೆ ಆಪತ್ತು ತಂದುಕೊಳ್ಳಬೇಡ. ಸುಮ್ಮನೆ ಕೆರೆ ಹತ್ತಿರ ಇರುವ 10 ಎಕರೆ ಜಮೀನನ್ನು ಬಿಟ್ಟುಕೊಡು.
ಇನ್ಸ್ಪೆಕ್ಟರ್, ಹೊಲ ನನ್ನದು, ಕೊಡುವುದು ಬಿಡುವುದು ನನಗೆ ಬಿಟ್ಟ ವಿಷಯ. ಆ ಹೊಲದ ವಿಷಯದಲ್ಲಿ ತಲೆ ಹಾಕಲು ಆ ಹೊಲವೇನು ನಿಮ್ಮಪ್ಪನದಲ್ಲ.
ಮುಚ್ಚು ಬಾಯಿ ಕತ್ತೆ ಬಡವ. ಸುಮ್ಮನೆ ಒಳ್ಳೆ ಮಾತಿನಿಂದ ಹೇಳಿದರೆ ನಮ್ಮ ಅಪ್ಪನ ಬಗ್ಗೆ ಮಾತನಾಡುವೆ ಮಗನೇ.
ಅಮ್ಮ, ಅಯ್ಯೋ.
ಇನ್ಸ್ಪೆಕ್ಟರ್, ಖಾಕಿ ಬಟ್ಟೆ ತೊಟ್ಟಿರುವೆ ಅಂದ ಮಾತ್ರಕ್ಕೆ ಅಪರಾಧಿಗಳನ್ನು ಮನ ಬಂದಂತೆ ಹೊಡೆಯುವ ಅಧಿಕಾರ ಬಂದಿದ್ದೇನೆ ಮಗನೇ ನಿನಗೆ.
ಅದನ್ನು ಕೇಳಲು ನೀನ್ಯಾರಲಿ? ಇದು ನನ್ನ ಸ್ಟೇಷನ್, ಇಲ್ಲಿ ನಾನೇ ಸರ್ವಾಧಿಕಾರಿ. ಈಗ ಮನಸ್ಸು ಮಾಡಿದರೆ ನಿಮ್ಮ ಅಣ್ಣನನ್ನು ಇಲ್ಲೇ ಸಾಯಿಸಬಲ್ಲೆ.
ಏನಂದೆ? ನನ್ನ ಅಣ್ಣನ ಸಾವಿನ ಬಗ್ಗೆ ಮಾತನಾಡುವೆ ನೀಚ ನನ್ನ ಮಗನೇ? ಕುರಿ ಹಾಲು ಕುಡಿಸಿ ರಾಗಿ ಮುದ್ದೆ ಉಣಿಸಿ ಗಂಡು ಹುಲಿಯಂತೆ ಬೆಳೆಸಿದ್ದಾನೆ ಈ ನನ್ನಣ್ಣ ನನ್ನನ್ನು. ಅಂತದ್ರಲ್ಲಿ ನನ್ನ ಅಣ್ಣನ ಬಗ್ಗೆ ಸಾವಿನ ಬಗ್ಗೆ ಮಾತನಾಡುವೆ ಮಗನೇ, ಮುಗಿಯಿತು ಮಗನೇ ನಿನ್ನ ಕತೆ. ಶಕ್ತಿ, ಅವನ ಮೇಲೆ ಕೈ ಮಾಡಿದರೆ ನನ್ನ ಮೇಲೆ ಆಣೆ. ಅಣ್ಣ, ಆಣೆ ಇಟ್ಟು ಎಂತ ಕೆಲಸ ಮಾಡಿದೆಯಣ್ಣ, ಎಂತ ಕೆಲಸ ಮಾಡಿದೆ. ಸಮಾಧಾನ ಮಾಡಿಕೋ ಶಕ್ತಿ. ದುಡುಕು ಕೆಡುಕಿಗೆ ಮೂಲ. ಕಾಕಿ ತೊಟ್ಟಿರುವ ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಕೈ ಮಾಡುವುದು ತಪ್ಪಪ್ಪ.
ಕೈ ಮಾಡುವುದು ತಪ್ಪಣ್ಣ, ಆದರೆ ಪವಿತ್ರವಾದ ಕಾಕಿಯನ್ನು ಧರಿಸಿ ಕರ್ತವ್ಯದ ದಾರಿಯನ್ನು ಮರೆತು ಕಳ್ಳ ಕಾವರ ಸಹವಾಸ ಮಾಡಿ ಬಡವರ ಮೇಲೆ ದೌರ್ಜನ್ಯ ಮಾಡುವ ಇಂಥ ನೀಚರ ಮೇಲೆ ಕೈ ಮಾಡುವುದು ತಪ್ಪಲ್ಲಣ್ಣ, ತಪ್ಪಲ್ಲ. ಈಗಲೂ ನೀನು ಒಪ್ಪಿಗೆ ಕೊಟ್ಟರೆ ಕ್ಷಣಾರ್ಧದಲ್ಲಿ ಗುಂಡಿ ತೆಗೆದು ಹೂತು ಬಿಡುತ್ತೇನೆ ಈ ನಾಯಿಯನ್ನು.
ಬೇಡಪ್ಪ ಶಕ್ತಿ, ಬೇಡ. ಸತ್ಯದ ದಾರಿಯಲ್ಲಿ ನಡೆಯುವ ನಮ್ಮಂತವರಿಗೆ ಒಂದಲ್ಲ ಒಂದು ದಿನ ಜಯ ಸಿಕ್ಕೇ ಸಿಗುತ್ತದೆ. ಅಲ್ಲಿಯವರೆಗೂ ನೀನು ಸಮಾಧಾನವಾಗಿರಪ್ಪ. ಈಗ ನೀನು ಮನೆಗೆ ನಡಿಯಪ್ಪ.
ಹಾಗಲಣ್ಣ. ಲೇ ಇನ್ಸ್ಪೆಕ್ಟರ್, ಪಟ್ಟಬದ್ಧ ಹಿತಾಸಕ್ತಿಯ ಮಾತಿಗೆ ಮಣಿದು ದೇವರಂತಿರುವ ಈ ನನ್ನ ಅಣ್ಣನ ಮೇಲೆ ನೀನೇನಾದರೂ ಕೈ ಮಾಡಿದ್ದೇ ನಿಜವಾದರೆ ಅನ್ನ ಕೊಡುವ ಈ ಭೂಮಿ ತಾಯಿಯ ಮೇಲೆ ಹೇಳುತ್ತೇನೆ, ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ಅಣ್ಣನಿಗೆ ಪಾದರಕ್ಷೆಯನ್ನು ಹೊಲಿಸಿ ನಿನ್ನ ಮಾಂಸ ಖಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಹಂಚಿ ಬಿಡುತ್ತೇನೆ. ಎಚ್ಚರದಿಂದಿರು, ನಾನಿನ್ನು ಬರುತ್ತೇನೆ.
ಹೋಗು ಹೋಗಲೇ ಬಚ್ಚ, ನಿನ್ನಂತ ಕುನ್ನಿಗಳಿಗೆ ಎದುರುವ ಗಂಡು ನಾನಲ್ಲ. ಇವನು ಮುತ್ತುರಾಜ್. ಪೀಸೆ ಎಳೆದುಕೊಂಡು ನಡೆ ಈ ಮಗನನ್ನು.
hello, ದಯವಿಟ್ಟು ಆರಕ್ಷಕ ಠಾಣೆಯ ಸಿಬ್ಬಂದಿಗಳು.